Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೃಷಿ ಭೂಮಿಯಲ್ಲಿ ಕಾನೂನು ಬಾಹಿರವಾಗಿ ಕೈಗಾರಿಕೆ ನಿರ್ಮಾಣ ಕಣ್ಮುಚ್ಚಿ ಕುಳಿತ ಧಾರವಾಡ ಜಿಲ್ಲಾಡಳಿತ. ವಿಮಾನ ನಿಲ್ದಾಣ ಪ್ರಾಧಿಕಾರ ಹುಬ್ಬಳ್ಳಿಯ ಏರ್ಪೋರ್ಟ್ಗೆ ಹೊಂದಿಕೊಂಡೆ ತಲೆ ಎತ್ತುತ್ತಾ ಇದೆ ಕೈಗಾರಿಕೆಗಳು. ಇದರಿಂದ ಪರಿಸರಕ್ಕೆ ಹಾನಿಯ ಜೊತೆ ವಿಮಾನಗಳ ಹಾರಾಟಕ್ಕೂ ಕೂಡ ಅಪಾಯ ಇದೆ. ಏರ್ಪೋರ್ಟ್ ಕಾಂಪೌಂಡ್ ಪಕ್ಕದ ಕೃಷಿ ಜಮೀನಿನಲ್ಲೇ ಕೈಗಾರಿಕೆ ಸ್ಥಾಪನೆ ಮಾಡಲಾಗಿದೆ. ನಿಯಮಗಳನ್ನೇ ಗಾಳಿಗೆ ತೂರಿ ಕೃಷಿ ಜಮೀನುಗಳಲ್ಲಿ ಕೈಗಾರಿಕೆಗಳ ಸ್ಥಾಪನೆ ಆಗ್ತಾ ಇದೆ. ಏರ್ಪೋರ್ಟ್ ಸಮೀಪ ಇರುವ ಹಿನ್ನೆಲೆ ವಿಮಾನಗಳ ಸಂಚಾರಕ್ಕೂ ಕೂಡ ಇದು ಅಡ್ಡಿ ಆಗತ್ತೆ. ಈ ಬಗ್ಗೆ ಗೊತ್ತಿದ್ರೂ ಕಂದಾಯ ಅಧಿಕಾರಿಗಳು ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂಥ ಆರೋಪ ಇದೀಗ ಕೇಳ್ಬರ್ತಾ ಇದೆ. ನೋಡಿ, ಕೃಷಿ ಭೂಮಿಯಲ್ಲಿ ಕಾನೂನು ಬಾಹಿರವಾಗಿ ಕೈಗಾರಿಕೆ ನಿರ್ಮಾಣ ಒಂದು, ಇನ್ನೊಂದು ಪಕ್ಕದಲ್ಲಿ ಏರ್ಪೋರ್ಟ್ ಇದೆ, ವಿಮಾನ ನಿಲ್ದಾಣ ಇದೆ ಅಂತ ಅಂದ ಮೇಲೆ ಅಲ್ಲಿ ಕಾರ್ಖಾನೆಗಳನ್ನು ನಿರ್ಮಿಸುವುದಕ್ಕೆ ಅವಕಾಶ ಇಲ್ಲ. ವಿಮಾನಗಳ ಹಾರಾಟಕ್ಕೂ ಕೂಡ ತೊಂದರೆ ಆಗತ್ತೆ, ಅಡಚಣೆ ಆಗತ್ತೆ. ಹೀಗಿದ್ರು ಯಾರೊಬ್ರು ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇಲ್ಲ, ಬೇಡ ಅಂತಾನೂ ಹೇಳ್ತಾ ಇಲ್ಲ. ಯಾಕೆ ಅನ್ನೋದು ಪ್ರಶ್ನೆ. ಇನ್ನು ಕಂದಾಯ ಅಧಿಕಾರಿಗಳು ಕೂಡ ಏನೂ ಕೇಳ್ದೇನೆ ಸುಮ್ಮನೆ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ, ಯಾಕಿಷ್ಟು ನಿರ್ಲಕ್ಷ್ಯ ಅನ್ನೋದು ಪ್ರಶ್ನೆ. ಸೊ ಇದೀಗ ಕ್ರಮ ಕೈಗೊಳ್ಳಲೇಬೇಕು ಅನ್ನುವಂಥ ಆಗ್ರಹ ಆಗ್ತಾ ಇದೆ. ಇದರಿಂದ ಪರಿಸರಕ್ಕೆ ಹಾನಿ ಆಗತ್ತೆ, ಸಮಸ್ಯೆ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಗೋಕುಲ ಗ್ರಾಮದ ಸರ್ವೆ ನಂಬರ್ 273 ಹಿಸ್ಸಾ ನಂಬರ್ 1 ಮತ್ತು 2ಕ್ಕೆ ನಾವು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಹಿಸ್ಸಾ ನಂಬರ್ 2 ಅಲ್ಲಿರುವಂಥದ್ದು ಎನ್ಎದ, ಹಿಸ್ಸಾ ನಂಬರ್ 1ನಲ್ಲಿ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅದ. ಸೊ ಅದ್ರ ಬಗ್ಗೆ ಈಗಾಗಲೇ ನಾವು ಕೂಲಂಕುಷವಾಗಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅದರ ಸಂಬಂಧಿಸಿದಂಥ ವರದಿಯನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಸಿದ್ಧಪಡಿಸಿದ ತಕ್ಷಣ ಆ ವರದಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡ್ತೀನಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಗೋಕುಲ ಗ್ರಾಮದ ಸರ್ವೆ ನಂಬರ್ 273 ಹಿಸ್ಸಾ ನಂಬರ್ 1 ಮತ್ತು 2ಕ್ಕೆ ನಾವು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಹಿಸ್ಸಾ ನಂಬರ್ 2 ಅಲ್ಲಿರುವಂಥದ್ದು ಎನ್ಎದ, ಹಿಸ್ಸಾ ನಂಬರ್ 1ನಲ್ಲಿ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅದ. ಸೊ ಅದ್ರ ಬಗ್ಗೆ ಈಗಾಗಲೇ ನಾವು ಕೂಲಂಕುಷವಾಗಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಅದರ ಸಂಬಂಧಿಸಿದಂಥ ವರದಿಯನ್ನು ಸಿದ್ಧಪಡಿಸ್ತಾ ಇದ್ದೀವಿ. ಸಿದ್ಧಪಡಿಸಿದ ತಕ್ಷಣ ಆ ವರದಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡ್ತೀನಿ.
ನೋಡಿ, ಗೋಕುಲ್ ರಸ್ತೆಯಲ್ಲಿ ಇರುವಂಥ ಏನು ಇವತ್ತಿನ ದಿವಸ ವಿಮಾನ ನಿಲ್ದಾಣ ಇದೆ, ಇವು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಮಾನ ನಿಲ್ದಾಣ ಇವತ್ತಿನ ದಿವಸ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಇದೆ ಅನ್ನೋದು ನಮ್ಮದೊಂದು ಹೆಮ್ಮೆಯ ಒಂದು ವಿಷಯ. ಇದನ್ನು ಈ ಒಂದು ವಿಮಾನ ನಿಲ್ದಾಣಕ್ಕೆ ಹೆಚ್ಚಿನ ಸೌಕರ್ಯಗಳನ್ನು ನಾವು ಕಲ್ಪಿಸಿಕೊಡುವಂಥ ನಿಟ್ಟಿನಲ್ಲಿ ಸರ್ಕಾರಗಳ ಕೆಲಸ ಮಾಡಬೇಕು. ಅದಕ್ಕೆ ಸರಿಯಾದ ಸ್ಪಂದನೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತಗಳು ಮಾಡಬೇಕಾದದ್ದು ಅವರ ಕರ್ತವ್ಯ. ಆದರೆ ಇವಾಗ ಆ ಒಂದು ವಿಮಾನ ನಿಲ್ದಾಣದ ಒಂದು ಏನು ಭೂಮಿ ಇದೆ, ಅದಕ್ಕೆ ಪಕ್ಕದಲ್ಲೇ ಇರುವಂಥ ಒಂದು ಕೃಷಿ ಜಮೀನಿನಲ್ಲಿ ಇವತ್ತಿನ ದಿವಸ ಬೇರೆ ಬೇರೆ ರೀತಿಯಂಥ ಅನಧಿಕೃತವಾದಂಥ ಕೈಗಾರಿಕೆಗಳು ತಲೆ ಎತ್ತಾ ಇರೋದು ನಿಜಕ್ಕೂ ಆತಂಕವನ್ನು ಉಂಟು ಮಾಡ್ತಿರೋಂಥ ಒಂದು ವಿಷಯ ಆಗಿದೆ. ಈ ಒಂದು ಈ ಅನಧಿಕೃತ ಕೈಗಾರಿಕೆಗಳು, ಕಟ್ಟಡಗಳು ನಾಳೆ ಹೊಗೆ ಎಬ್ಬಿಸ್ತವೆ ಅಥವಾ ಮತ್ತೊಂದು ಆ ಒಂದು ಕಾಮಗಾರಿಗಳು ಮಾಡುವ ಸಂದರ್ಭದಲ್ಲಿ ಆಗುವಂಥ ಧೂಳಾಗಿರ್ಬೋದು, ಮತ್ತು ನಿರಂತರವಾಗಿ ಮುಂದೆ ಬರ್ಬೋದಂಥ ದಿನಗಳಲ್ಲಿ ಕೈಗಾರಿಕೆಗಳಿಂದ ಬರುವಂಥ ಹೊಗೆ ಇತ್ಯಾದಿಗಳು ಬಂದು ವಿಮಾನ ಹಾರಾಟ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಅವರ ಸಂಚಾರಕ್ಕೆ, ವಿಮಾನ ಸಂಚಾರಕ್ಕೆ ತೊಂದರೆ ಉಂಟಾಗಿ ಮೊನ್ನೆ ತಾನೇ ಆದಂಥ ಅಹಮದಾಬಾದ್ನಲ್ಲಿ ಆದಂಥ ಒಂದು ಘಟನೆ ಥರವಾದಂಥ ಮತ್ತೊಂದು ಘಟನೆ ನಮ್ಮ ಹುಬ್ಬಳ್ಳಿನಲ್ಲಿ ಆಯಿತು ಅಂತಂದರೆ ಅದಕ್ಕೆ ಯಾರು ಹೊಣೆಗಾರರು? ಇದಕ್ಕೆ ಸಂಬಂಧಪಟ್ಟಂಥ ಆ ಒಂದು ಭೂಮಿ ಏನಿದೆ ಕೃಷಿ ಭೂಮಿ, ಅದು ಕಂದಾಯ ಒಂದು ಇಲಾಖೆಯ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು. ಅಲ್ಲಿ ಆಗ್ತಿರುವಂಥ ಈ ಅನಧಿಕೃತ ಕೈಗಾರಿಕೆಗಳಾಗಿರ್ಬೋದು, ಕಾಮಗಾರಿಗಳಾಗಿರ್ಬೋದು, ಇವುಗಳ ಬಗ್ಗೆ ತಾಲೂಕಾಡಳಿತ, ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕುಳಿತಿದ್ಯಾ? ಯಾಕೆ ಯಾವ ಒಂದು ಕ್ರಮವನ್ನು ಕೂಡ ತಗೊಳ್ತಾ ಇಲ್ಲ? ಯಾಕೆ ತಾವುಗಳು ಆ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಮಹಾನಗರ ಪಾಲಿಕೆ ಇಲಾಖೆಯ ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟವರು ಆಗಿರ್ಬೋದು, ಅಥವಾ ಬೇರೆ ನಮ್ಮ ತಾಲೂಕಾಡಳಿತ ಮತ್ತು ಪ್ರಾಧಿಕಾರಗಳ ಒಂದು ಏನು ಅಧಿಕಾರಿಗಳಿಗೆ ಈ ಮೂಲಕ ನಾವು ಎಚ್ಚರಿಸ್ತಾ ಇದ್ದೀವಿ. ದಯವಿಟ್ಟು ಈ ಬಗ್ಗೆ ತಾವು ತಕ್ಷಣ ಕ್ರಮ ತಗೊಂಡು ಆ ಬಗ್ಗೆ ನಿಗಾ ವಹಿಸಬೇಕು. ಇಲ್ಲವಾದಲ್ಲಿ ಈ ಬಗ್ಗೆ ನಾವು ಒಂದು ಸಾಮಾಜಿಕ ಪರವಾಗಿ ನಾವೆಲ್ಲನೂ ಕೂಡ ಹೋರಾಟವನ್ನು ಹಮ್ಮಿಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಮುಂದುವರಿಬೇಕಾಗ್ತದಂತ ನಾನು ಎಚ್ಚರಿಸ್ತಾ ಇದ್ದೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಕಾನೂನು ಬಾಹಿರವಾಗಿ ಕೈಗಾರಿಕೆಗಳ ನಿರ್ಮಾಣ ಆಗಿದ್ರು ಯಾಕೆ ಆಕ್ಷನ್ ಆಗ್ತಾ ಇಲ್ಲ, ಯಾಕೆ ನಿರ್ಲಕ್ಷ್ಯ?
ನೀತಿ, ನಾವು ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವಂತಹ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪಕ್ಕಕ್ಕೆ ಹೋದ್ರೆ ಅಲ್ಲಿ ನಾಯಿ ಕೊಡೆಗಳಂತೆ ಇವತ್ತು ಅನಧಿಕೃತ ಮತ್ತು ಅಕ್ರಮವಾಗಿ ಇಲ್ಲಿ ಕೈಗಾರಿಕೆಗಳು ತಲೆ ಎತ್ತಿ ನಿಲ್ತಿವೆ. ಅದು ಇಲ್ಲಿ ಇನ್ನೊಂದು ವಿಷಯ ಅಂದ್ರೆ ಕೃಷಿ ಚಟುವಟಿಕೆಗಳು, ಯಾವುದೋ ಒಂದು ಕೃಷಿ ಜಮೀನು ಇರುತ್ತೆ, ಆ ಕೃಷಿ ಜಮೀನಿನಲ್ಲಿ ಇಲ್ಲದ್ರೆ ಕೃಷಿ ಚಟುವಟಿಕೆಗಳನ್ನಷ್ಟೇ ಮಾಡಬೇಕು. ಕೃಷಿಯೇತರ ಚಟುವಟಿಕೆಗಳನ್ನ ಮಾಡಬೇಕಾದ್ರೆ ಆ ಭೂಮಿಯನ್ನ NA ಮಾಡಿಸಿಕೊಳ್ಬೇಕು. ಆದ್ರೆ ಇಲ್ಲಿ NA ಮಾಡಿಸಿಕೊಳ್ಳದೆ ಇಲ್ಲಿ ಅಂತಂದ್ರೆ ಅಕ್ರಮವಾಗಿ ಇವತ್ತು ಇಲ್ಲಿ ಅಂತಂದ್ರೆ ಕೈಗಾರಿಕಾ ಕಂಪನಿಗಳು ಮತ್ತು ಉದ್ಯಮಗಳು ಈಗಾಗಲೇ ಪ್ರಾರಂಭವಾಗಿವೆ. ಇದೇ ರೀತಿಗಳು ಅವುಗಳನ್ನ ಈಗಾಗಲೇ ಒಂದ್ ಕಡೆ ಅಂತಾರೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಎಚ್ಚೆತ್ತುಕೊಳ್ಬೇಕು. ಇದ್ರ ಜೊತೆಗೆ ಇಲ್ಲಂದ್ರೆ ಹುಬ್ಬಳ್ಳಿ ಮತ್ತು ಧಾರವಾಡ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡು ಯಾವ ಕೈಗಾರಿಕೆಗಳು ಸ್ಥಾಪನೆ ಆಗಿದಾವೆ ಅವನ್ನ ಅಲ್ಲಿಗಳಿಂದ ತೆರವು ಪಡಿಸ್ಬೇಕು ಅಂತೇಳಿ ಇವತ್ತು ಅವಳಿ ನಗರದ ಜನರು ಆಗ್ರಹ ಮಾಡ್ತಾರೆ. ಯಾಕೆ ಇಲ್ಲಿ ಆಗ್ರಹಿಸಿದಾರೆ ಅಂದ್ರೆ ಪಕ್ಕಕ್ಕನೇ ಇಲ್ಲಿ ಅದರ ಪಕ್ಕನೇ ಇಲ್ಲಿ ಅಂದ್ರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದೆ, ವಿಮಾನ ನಿಲ್ದಾಣಕ್ಕೆ ಇಲ್ಲಿ ಅಂದ್ರೆ ಹಾರಾಟಕ್ಕೆ ಬಹಳಷ್ಟು ತೊಂದರೆ ಆಗುತ್ತೆ. ಇದೇ ರೀತಿ ಕೈಗಾರಿಕೆಗಳು ದಿನೇ ದಿನೇ ಹೆಚ್ಚುತ್ತಲೇ ಹೋದ್ರೆ ಇಲ್ಲಿ ಅಂದ್ರೆ ಏನಾದ್ರೂ ವಿಮಾನ ಅಪಘಾತಗಳಾದ್ರೆ ಅದಕ್ಕೆ ಯಾರು ಹೊಣೆ ಅನ್ನೋದು ಅವಳಿ ನಗರದ ಜನರ ಪ್ರಶ್ನೆಯಾಗಿದೆ. ಯಾಕಂದ್ರೆ ಈ ಒಂದು ಜಮೀನಿನಲ್ಲಿ ಇನ್ನೊಂದು ಕಡೆ ಅಂತಂದ್ರೆ ಇದು ಒಂದು ಖಾಸಗಿ ಜಮೀನು ಆಗಿದೆ. ಈ ಒಂದು ಖಾಸಗಿ ಜಮೀನು ಅಲ್ಲಿ ಕೆಲಸ ಮಾಡುವಂತಹ ಏನು ಈ ಹಿಂದ್ಗಡೆ ಅಂತಾರೆ ಕೆಲಸ ಮಾಡದಿರುವಂತಹ ನೌಕರಿಗೆ ಸಂಬಳ ಕೊಡದೆ ಕಾರಣ ಇಲ್ಲಿ ಅಂದ್ರೆ ಅದರ ಮೇಲೆ ಸರ್ಕಾರದ ಒಂದು ಬೋಜ ಇದೆ. ಆ ಸರ್ಕಾರದ ಬೋಜ.